ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ. ಅಪ್ಪ ತಿರುವೆಂಗಳೇಶ ನಿರ್ದೋಷನೇ, ಅಪ್ಪ ತಿರುವೆಂಗಳೇಶ ನಿರ್ದೋಷನೇ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ. ಆಪಾದ ಮೌಳಿ ಎನ್ನೋಳು ಅಘ ಬಹಳ, ಆಪಾದ ಮೌಳಿ ಎನ್ನೋಳು ಅಘ ಬಹಳ, ಶ್ರೀಪತಿ ಕಾಯ್ದೆಯ ಉದಧಿ ಶ್ರೇಯ, ಶ್ರೀಪತಿ ಕಾಯ್ದೆಯ ಉದಧಿ ಶ್ರೇಯ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ. ಜಗದ ಘಹರನೆಂಬು ನಿನ್ನಯ ಬಿರುದು, ಜಗದ ಅಘಹರನೆಂಬು ನಿನ್ನಯ ಬಿರುದು, ತ್ರಿಗುಣಾತೀತನೆ ರಾಮನೆ ಗುಣಧಾಮನೆ, ರಾಮನೆ ಗುಣಧಾಮನೆ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ. ಇಂದೆನ ಕಲುಷವಾರಿಸು ಭವತಾರಿಸು ದೇವಾ ದೇವಾ, ಇಂದೆನ ಕಲುಷವಾರಿಸು ಭವತಾರಿಸು ದೇವಾ, ಪ್ರಸನ್ನ ವೆಂಕಟರಮಣ ಭಯ ಶಮನ, ಪ್ರಸನ್ನ ವೆಂಕಟ ರಮಣ ಭಯ ಶಮನ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ. ಅಪ್ಪ ತಿರುವೆಂಗಳೇಶ ನಿರ್ದೋಷನೇ, ಅಪ್ಪ ತಿರುವೆಂಗಳೇಶ ನಿರ್ದೋಷನೇ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ, ತಪ್ಪು ನೋಡದೆ ಬಂದೆಯ, ತಪ್ಪು ನೋಡದೆ ಬಂದೆಯ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಕ್ತಿ ಪಂಥದ ಹರಿದಾಸರುಗಳು ತಮ್ಮ ಕೃತಿಗಳಿಂದ ಭಗವಂತನನ್ನು ಮೆಚ್ಚಿಸಿದಷ್ಟೇ ಅಲ್ಲದೆ, ತಾವು ಆನಂದಪಟ್ಟಿದ್ದಷ್ಟೇ ಅಲ್ಲದೆ, ಜನರ ಜೀವನವನ್ನು ಸುಧಾರಿಸಿದಷ್ಟೇ ಅಲ್ಲದೆ, ತಮ್ಮ ಅಪಾರವಾದ ಸತ್ವಯುತ ಸಾಹಿತ್ಯ ಸೃಷ್ಟಿಯಿಂದ ಕನ್ನಡಮ್ಮನನ್ನು ಸಿಂಗರಿಸಿ ಅವಳ ಅಂದವನ್ನು ನೂರ್ಮಡಿಗೊಳಿಸಿರುವುದೂ ಹೌದು. ಅಂತಹ ಹರಿದಾಸರ ಪೈಕಿ ಈಗ ನಾವು ಪ್ರಸನ್ನ ವೆಂಕಟದಾಸರ ಪರಿಚಯವನ್ನು ಮಾಡಿಕೊಳ್ಳೋಣ. ಪ್ರಸನ್ನ ವೆಂಕಟದಾಸರು ಬಾಗಿಲಕೋಟೆಯಲ್ಲಿ ಸಾವಿರದ ಆರುನೂರ ಎಂಬತ್ತರಲ್ಲಿ ಜನಿಸುತ್ತಾರೆ. ಬಾಲ್ಯದ ಹೆಸರು ವೆಂಕಟೇಶ ಅಥವಾ ವೆಂಕಟ. ಹುಟ್ಟಿದ ಕೆಲ ದಿನಗಳಲ್ಲೇ ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡ ನತದೃಷ್ಟ ಮಗು ಇದು. ಎಷ್ಟೋ ಬಾರಿ ಈ ರೀತಿಯ ದುರದೃಷ್ಟಗಳು ಅಂತಿಮವಾಗಿ ಅದೃಷ್ಟ ಬಾಗಿಲನ್ನು ತೆರೆಯುವ ಬೀಗದ ಕೈಗಳಾಗುತ್ತವೆ. ಅದೇ ರೀತಿಯಲ್ಲಿ ವೆಂಕಟನ ಜೀವನದಲ್ಲಿ ಬರುವ ತೊಂದರೆಗಳು ಅವನನ್ನು ಪಕ್ವವಾಗಿಸಿ ಭಗವಂತನಿಗೆ ಸಲ್ಲುವ ಮಧುರವಾದ ಫಲವನ್ನಾಗಿಸುವ ಕೆಲಸವನ್ನು ಮಾಡುತ್ತವೆ. ತಬ್ಬಲಿಯಾದ ವೆಂಕಟ ಅಣ್ಣ ಅತ್ತಿಗೆಯರ ಮನೆಯಲ್ಲಿ ಬೆಳೆಯುತ್ತಾನೆ. ಅಣ್ಣನೇನೋ ಒಳ್ಳೆಯವನು, ಆದರೆ ಅತ್ತಿಗೆ ಮಹಾಕ್ರೂರಿ. ಈ ಹುಡುಗನಿಗೆ ಶಿಕ್ಷೆ ಕೊಡುವುದೆಂದರೆ ಅವಳಿಗೆ ಮಹಾದಾನಂದ. ಪುಟ್ಟ ಹುಡುಗನ ಕೈಯಲ್ಲಿ ಮನೆಯ ಎಲ್ಲ ಕೆಲಸಗಳನ್ನು ಮಾಡಿಸುತ್ತಾಳೆ. ಕೊಂಚ ತಪ್ಪಾದರೂ ಶಿಕ್ಷೆ. ಹೀಗೆ ಬೆಳೆದು ದೊಡ್ಡವನಾಗುತ್ತಾನೆ ವೆಂಕಟ. ಒಮ್ಮೆ ಮನೆಯಲ್ಲಿ ಸಾಕಷ್ಟು ಕೆಲಸ ಮಾಡಿ ದಣಿದಿರುತ್ತಾನೆ. ಸ್ವಲ್ಪವಾದರೂ ವಿಶ್ರಾಂತಿ ತೆಗೆದುಕೊಳ್ಳುವ ಮನಸ್ಸಾಗುತ್ತದೆ. ಬಾಗಿಲಕೋಟೆಯ ಮಧ್ಯಾಹ್ನದ ಬಿರು ಬಿಸಿಲು. ಆದರೆ ಅತ್ತಿಗೆ ಆಜ್ಞೆ ಮಾಡುತ್ತಾಳೆ, ಹೋಗಿ ದನ ಮೇಯಿಸಿಕೊಂಡು ಬಾ ಎಂದು. ಈಗ ಬಹಳ ಬಿಸಿಲಿದೆ, ನಾಳೆ ಬೆಳಗ್ಗೆ ಬೇಗನೆ ಹೋಗುತ್ತೇನೆ ಎನ್ನುತ್ತಾನೆ ಹುಡುಗ. ಆದರೆ ಅದೆಲ್ಲ ಆಗುವುದಿಲ್ಲ, ಈ ಕ್ಷಣ ಹೊರಡಬೇಕು ಎನ್ನುತ್ತಾಳೆ ಅತ್ತಿಗೆ. ದಾರಿಯಲ್ಲಿ ತಿನ್ನುವುದಕ್ಕೆ ಎಂಟು ದಿನಗಳ ಹಿಂದೆ ಮಾಡಿದ್ದ ಒಣಗಿದ ಜೋಳದ ರೊಟ್ಟಿಯನ್ನು ಸ್ವಲ್ಪ ಚಟ್ನಿ ಪುಡಿಯನ್ನು ಕೊಡುತ್ತಾಳೆ. ಇದನ್ನು ಹೇಗಪ್ಪ ತಿನ್ನುವುದು ಎಂದು ಯೋಚನೆ ಆಗುತ್ತದೆ ವೆಂಕಟನಿಗೆ. ಜೊತೆಗೆ ಸ್ವಲ್ಪ ಮಜ್ಜಿಗೆ ಕೊಡುತ್ತೀರಾ ಎಂದು ಕೇಳುತ್ತಾನೆ. ಆ ಮಜ್ಜಿಗೆಯಲ್ಲಿ ನೆನ್ ನೆನೆಸಿಕೊಂಡು ತಿನ್ನಬಹುದು ಎಂದು ಅವನ ಯೋಚನೆ. ತಕ್ಷಣ ಆ ಕಡೆಯಿಂದ ವಾಗ್ಬಾಣ ಅಪ್ಪಳಿಸುತ್ತದೆ. ನಿನ್ನ ಅಪ್ಪ ಬೇಕಾದಷ್ಟು ದನ ಕರು ಇಟ್ಟು ಹೋಗಿದ್ದಾರೆ ನೋಡು, ನಿನಗೆ ಮಜ್ಜಿಗೆ ಬೆಣ್ಣೆ ಎಲ್ಲ ಕೊಡೋದಕ್ಕೆ. ತಾವು ಸತ್ತಾಗ ತನ್ನನ್ನು ಕೊಂಡು ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು, ನಮ್ಮ ಕೊರಳಿಗೆ ಕಟ್ಟಿ ಹೋದರು ಎಂದು ಚೆನ್ನಾಗಿ ಬೈಯುತ್ತಾಳೆ. ವೆಂಕಟನಿಗೆ ಬಹಳ ನೋವಾಗುತ್ತದೆ. ಒಂದು ಲೋಟ ಮಜ್ಜಿಗೆಗಾಗಿ ಇಷ್ಟೆಲ್ಲ ಬೈಗುಳವನ್ನು ಕೇಳಬೇಕಾಯಿತಲ್ಲ, ಛೆ, ನನ್ನದು ಒಂದು ಜೀವನವೇ ಎಂದುಕೊಂಡು ನಾನು ಮನೆ ಬಿಟ್ಟು ಹೋಗುತ್ತೇನೆ ಎನ್ನುತ್ತಾನೆ. ನಿಮ್ಮ ಅಣ್ಣನಿಗೆ ಹೇಳಿ ಹೋಗು ಎನ್ನುತ್ತಾಳೆ ಅತ್ತಿಗೆ. ಮನೆಯಿಂದ ಹೊರಬರುತ್ತಾನೆ. ಏನು ಮಾಡುವುದು, ಎಲ್ಲಿಗೆ ಹೋಗುವುದು ಎಂದು ಯೋಚಿಸಿ ಮಂತ್ರಾಲಯಕ್ಕೆ ಹೋಗುತ್ತಾನೆ. ಮಂತ್ರಾಲಯದಲ್ಲಿ ರಾಯರ ಸೇವೆ ಮಾಡಿಕೊಂಡು ಹಲವು ದಿನಗಳು ಕಳೆಯುತ್ತಾನೆ. ಒಂದು ದಿನ ರಾಯರು ಕನಸಲ್ಲಿ ಬಂದು ತಿರುಪತಿಯಲ್ಲಿ ವೆಂಕಟೇಶ್ವರನು ನಿನಗೋಸ್ಕರ ಕಾದು ಕುಳಿತಿದ್ದಾನೆ, ಅಲ್ಲಿಗೆ ಹೋಗು ಎಂದು ಹೇಳುತ್ತಾರೆ.
ಏನು, ತಿರುಮಲೇಶನು ನನಗೋಸ್ಕರ ಕಾದಿದ್ದಾನೆಯೇ ಎಂದು ವೆಂಕಟನು ಆಶ್ಚರ್ಯ ಹಾಗೂ ಸಂತೋಷದಿಂದ ತಿರುಪತಿಯ ಕಡೆಗೆ ಹೊರಡುತ್ತಾನೆ. ದಾರಿಯಲ್ಲಿ ತಿರುಪತಿಗೆ ಹೋಗುತ್ತಿರುವ ಒಂದು ಗುಂಪು ಜನ ಸಿಗುತ್ತಾರೆ. ಆ ಗುಂಪನ್ನು ಸೇರಿಕೊಳ್ಳುತ್ತಾನೆ. ನಡೆಯುತ್ತಾ ನಡೆಯುತ್ತಾ ಅಂತೂ ಇಂತೂ ತಿರುಪತಿಯನ್ನು ತಲುಪುತ್ತಾರೆ. ಮೊದಲಿನಿಂದಲೂ ಅರೆ ಹೊಟ್ಟೆ ತಿಂದೇ ಬೆಳೆದಿದ್ದ ವೆಂಕಟನ ದೇಹ ಬಹಳ ಕೃಶವಾಗಿರುತ್ತದೆ. ತಿರುಪತಿಯನ್ನು ತಲುಪಿದ ಮೇಲೆ ಅಲ್ಲಿನ ವೈಭವವನ್ನು ಕಂಡು ಆನಂದ ಬಾಷ್ಪ ಸುರಿಯುವುದಕ್ಕೆ ಪ್ರಾರಂಭವಾಗುತ್ತದೆ. ಹೇ ಭಗವಂತ, ನಿನ್ನ ಈ ವೈಭವವನ್ನು ನೋಡಿದೆನಲ್ಲ, ನನಗೆ ಇಷ್ಟೇ ಸಾಕು. ಇನ್ನು ಈ ಶರೀರದ ವ್ಯಾಪಾರವನ್ನು ಮುಗಿಸಿಬಿಡಿ, ಇಲ್ಲವೇ ನನ್ನನ್ನು ಉದ್ಧರಿಸು ಎಂದು ಹೇಳುತ್ತಾ ಮಾರ್ಗಾಯಾಸದಿಂದ ಕಣ್ಣು ಕತ್ತಲೆ ಇಟ್ಟು ಧೊಪ್ಪನೆ ಬಿದ್ದು ಬಿಡುತ್ತಾನೆ. ಗುಂಪಿನ ಜನರು ಅವನನ್ನು ಬಿಟ್ಟು ಬೆಟ್ಟವನ್ನು ಹತ್ತಿಕೊಂಡು ಹೋಗುತ್ತಾರೆ. ಆಗ ಕಾರುಣ್ಯಮೂರ್ತಿಯಾದ ಸಾಕ್ಷಾತ್ ವೆಂಕಟೇಶ್ವರನೇ ಬಂದು ಈ ಭಕ್ತನನ್ನು ಎಬ್ಬಿಸಿ, ನೀನು ಸಾಮಾನ್ಯವನಲ್ಲ, ನಿನ್ನಿಂದ ಜಗತ್ತಿನ ಉದ್ಧಾರ ಆಗಬೇಕಾಗಿದೆ ಎಂದು ಹೇಳಿ ತನ್ನ ಕೊರಳಲ್ಲಿ ಹಾಕಿಕೊಂಡಿದ್ದ ಚಿನ್ನದ ಪದಕದಿಂದ ವೆಂಕಟನ ನಾಲಿಗೆಯ ಮೇಲೆ ಪ್ರಸನ್ನ ವೆಂಕಟ ಎಂದು ಬರೆಯುತ್ತಾನೆ. ಸಾಮಾನ್ಯವಾಗಿ ದಾಸರುಗಳು ಗುರುಗಳಿಂದ ಅಂಕಿತನಾಮವನ್ನು ಪಡೆದರೆ ಈ ವೆಂಕಟನು ಭಗವಂತನಿಂದಲೇ ಅಂಕಿತನಾಮವನ್ನು ಪಡೆಯುವ ಭಾಗ್ಯಶಾಲಿಯಾಗುತ್ತಾನೆ. ಪ್ರಸನ್ನ ವೆಂಕಟದಾಸರಾಗುತ್ತಾರೆ. ಆಗ ಅವರಿಗೆ ಎತ್ತೆತ್ತ ನೋಡಿದರೂ ವೆಂಕಟೇಶನೇ ಕಂಡುಬರುತ್ತಾನೆ. ಭಗವಂತನ ಆ ರೀತಿಯ ದರ್ಶನದಿಂದ ಪುಳಕಿತರಾಗಿ ಭಕ್ತಿಯ ಮಹಾಪೂರದಿಂದ ತಪ್ಪು ನೋಡದೆ ಬಂದೆಯ ಎಂಬ ಕೃತಿಯನ್ನು ರಚಿಸಿ ಹೃದಯದುಂಬಿ ಹಾಡುತ್ತಾರೆ. ಇವರ ಭಕ್ತಿಯ ಉನ್ಮಾದನವನ್ನು ಕಂಡು ಜನರು ಇವರನ್ನು ಸುತ್ತುವರೆದು ತಾಳ ಹಾಕುತ್ತಾ ಭಜನೆ ಮಾಡುತ್ತಾ ಇವರೊಂದಿಗೆ ಬೆಟ್ಟ ಹತ್ತಲು ಪ್ರಾರಂಭಿಸುತ್ತಾರೆ. ಅಷ್ಟು ಹೊತ್ತು ಇದ್ದ ಆಯಾಸವೂ ಮಾಯವಾಗಿ ವೆಂಕಟರು ಸಲೀಸಾಗಿ ಬೆಟ್ಟವನ್ನು ಹತ್ತಿ ಭಗವಂತನ ದರ್ಶನವನ್ನು ಮಾಡಿ ಧನ್ಯತೆಯನ್ನು ಅನುಭವಿಸುತ್ತಾರೆ. ವೆಂಕಟರಮಣ ಪೂಜೆಯನ್ನು ಮಾಡುವ ಪೂಜಾರಿಯ ಕನಸಿನಲ್ಲಿ ವೆಂಕಟೇಶ್ವರನು ಹಿಂದಿನ ರಾತ್ರಿ ಕಾಣಿಸಿಕೊಂಡು, ನನ್ನ ಭಕ್ತ ಪ್ರಸನ್ನ ವೆಂಕಟ ನಾಳೆ ಬರುತ್ತಾನೆ, ಅವನ ವಾಸ್ತವ್ಯಕ್ಕೆ ಎಲ್ಲ ಅನುಕೂಲತೆಯನ್ನು ಮಾಡು ಎಂದು ಆಣಿತಿ ಮಾಡುತ್ತಾನೆ. ಹಾಗಾಗಿ ಪ್ರಸನ್ನ ವೆಂಕಟರು ವೆಂಕಟರಮಣನ ದರ್ಶನ ಮಾಡಿದ ಕೂಡಲೇ ಅಲ್ಲಿಯ ಪೂಜಾರಿಯ ವರ್ಗ ಇವರ ವಾಸ್ತವ್ಯಕ್ಕೆ ಅನುಕೂಲತೆಯನ್ನು ಮಾಡಿಕೊಡುತ್ತದೆ. ಪ್ರಸನ್ನ ವೆಂಕಟರು ದಿನವೂ ಭಗವಂತನ ದರ್ಶನ ಮಾಡುತ್ತಾ, ಕೃತಿಗಳ ರಚನೆ ಮಾಡುತ್ತಾ, ಹಾಡುತ್ತಾ ಆನಂದದಿಂದ ಅಲ್ಲಿಯೇ ಕೆಲಕಾಲ ಇರುತ್ತಾರೆ. ಅವರು ಇಲ್ಲಿ ಇರುವಾಗ ಬಾಗಲಕೋಟೆಯಿಂದಲೂ ಕೆಲವು ಜನ ವೆಂಕಟೇಶ್ವರನ ದರ್ಶನಕ್ಕಾಗಿ ಬಂದಿರುತ್ತಾರೆ. ವೆಂಕಟರಮಣನ ಮೇಲಿನ ಪ್ರಸನ್ನ ವೆಂಕಟದಾಸರ ಭಕ್ತಿ, ತಿರುಪತಿಯಲ್ಲಿ ಅವರಿಗೆ ಸಿಗುತ್ತಿದ್ದ ಮರ್ಯಾದೆ ಇದೆಲ್ಲವನ್ನು ಕಂಡು ಸಂತೋಷಪಟ್ಟರು. ಅವರಿಗೆ ಗೌರವ ಸಲ್ಲಿಸಿ ಊರಿಗೆ ಹೋಗಿ ಅವರ ಅಣ್ಣನಿಗೆ ಎಲ್ಲವನ್ನೂ ಹೇಳುತ್ತಾರೆ. ಬಾಗಲಕೋಟೆಯ ಅವರ ಅಣ್ಣನ ಮನೆಯಲ್ಲಿ ವೆಂಕಟರು ಮನೆ ಬಿಟ್ಟು ಹೋದಾಗಿನಿಂದ ಅನೇಕ ತೊಂದರೆಗಳು ಪ್ರಾರಂಭವಾಗುತ್ತದೆ. ಅವರ ಅಣ್ಣನಿಗೆ ಇದ್ದ ಒಬ್ಬನೇ ಮಗ ಸಾವನ್ನಪ್ಪಿರುತ್ತಾನೆ.
ಅಷ್ಟು ಒಳ್ಳೆಯ ಹುಡುಗನನ್ನು ಬಹಳ ಕೆಟ್ಟದಾಗಿ ನಡೆಸಿಕೊಂಡಿದ್ದಕ್ಕೆ ಈಗ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೀಯೆ ಎಂದು ನೆರೆಹೊರೆಯವರು ವೆಂಕಟರ ಅತ್ತಿಗೆಯನ್ನು ನಿಂದಿಸುತ್ತಿರುತ್ತಾರೆ. ಆಕೆಗೂ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ಬೇಯುತ್ತಿರುತ್ತಾಳೆ. ಇಂತಹ ಸಂದರ್ಭದಲ್ಲಿ ಜನರು ಬಂದು ತಿರುಪತಿಯಲ್ಲಿ ಪ್ರಸನ್ನ ವೆಂಕಟದಾಸರನ್ನು ಭೇಟಿಯಾದ ಬಗ್ಗೆ ಹೇಳಿದಾಗ ಒಳ್ಳೆಯ ಸ್ವಭಾವದ ಅವರ ಅಣ್ಣನಿಗೆ ಬಹಳ ಸಂತೋಷವಾಗುತ್ತದೆ. ಆತನು ಸ್ವತಃ ತಿರುಪತಿಗೆ ಬಂದು ತಮ್ಮನಲ್ಲಿ ಕ್ಷಮೆ ಯಾಚಿಸಿ ಅವನನ್ನು ವಾಪಸ್ಸು ಬಾಗಿಲಕೋಟೆಗೆ ಕರೆತರುತ್ತಾರೆ. ಅವರಿಗೆ ಮುಖ ತೋರಿಸಲು ಆಗದೆ ಅತ್ತಿಗೆ ಮನೆಯಲ್ಲಿ ಅಡಗಿ ಕುಳಿತುಕೊಳ್ಳುತ್ತಾಳೆ. ಆದರೆ ವೆಂಕಟದಾಸರು ಸೀದಾ ಅತ್ತಿಗೆಯ ಬಳಿಗೆ ಬರುತ್ತಾರೆ. ಆಗ ಅವರ ಕಾಲು ಹಿಡಿದು, ನನ್ನದು ತಪ್ಪಾಯಿತು, ನಿನಗೆ ಬಹಳ ತೊಂದರೆ ಕೊಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಕಣ್ಣೀರಿಡುತ್ತಾ ಕೇಳಿಕೊಳ್ಳುತ್ತಾಳೆ ಅತ್ತಿಗೆ. ಆಗ ವೆಂಕಟದಾಸರು ಹೇಳುವ ಮಾತು ನಾವೆಲ್ಲರೂ ನೆನಪಿಸಿಕೊಳ್ಳಬೇಕಂಥದ್ದು. ಅವರು ಹೇಳುತ್ತಾರೆ, ಅತ್ತಿಗೆ, ನೀವು ಆ ದಿನ ಮಜ್ಜಿಗೆಯನ್ನು ಕೊಟ್ಟು ಬಿಟ್ಟಿದ್ದರೆ ನನಗೆ ಪ್ರಸನ್ನ ವೆಂಕಟದಾಸನಾಗುವ ಭಾಗ್ಯ ಸಿಗುತ್ತಿತ್ತೇ? ನನ್ನ ಭಾಗ್ಯದ ದೇವತೆಯೇ ನೀವು, ನನ್ನ ಸ್ವರೂಪೋದ್ಧಾರಕ ಗುರು ನೀವು ಎಂದು ಆಕೆಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ಇದು ದೊಡ್ಡ ವ್ಯಕ್ತಿಗಳು ನಡೆದುಕೊಳ್ಳುವ ರೀತಿ. ನಂತರ ಪ್ರಸನ್ನ ವೆಂಕಟದಾಸರು ಬಾಗಿಲಕೋಟೆಯಲ್ಲಿ ಬಹಳ ಕಾಲ ವಾಸ ಮಾಡುತ್ತಾರೆ. ಆ ಸಮಯದಲ್ಲಿ ಪೇಶ್ವೆಗಳು ಬಾಗಿಲಕೋಟೆಯ ಪ್ರಾಂತ್ಯವನ್ನು ಆಳುತ್ತಿರುತ್ತಾರೆ. ಒಮ್ಮೆ ಎರಡನೆಯ ಬಾಜಿರಾವ್ ಪೇಶ್ವೆ ಬಾಗಿಲಕೋಟೆಗೆ ಬರುತ್ತಾನೆ. ದಾಸರ ಕೀರ್ತಿಯನ್ನು ಕೇಳಿ ಅವರನ್ನು ಭೇಟಿಯಾಗುವ ಆಸಕ್ತಿ ಮೂಡುತ್ತದೆ. ಸೇವಕನನ್ನು ಕಳುಹಿಸಿ ದಾಸರನ್ನು ಕರೆದುಕೊಂಡು ಬರುವಂತೆ ಹೇಳುತ್ತಾನೆ. ಸೇವಕನು ಬಂದಾಗ ವೆಂಕಟದಾಸರು ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಂಡು ಭಗವದರ್ಚನೆ ಮಾಡುತ್ತಿರುತ್ತಾರೆ. ಸೇವಕನು, ಪೇಶ್ವೆಯವರು ಕರೆಯುತ್ತಿದ್ದಾರೆ ಬನ್ನಿ ಎಂದು ಹೇಳುತ್ತಾನೆ. ಆಗ ವೆಂಕಟದಾಸರು, ಈ ಪೇಶ್ವೆ ಹೋಗು ಎಂದು ಹೇಳಿದರೆ ಬರುತ್ತೇನೆ ಎನ್ನುತ್ತಾರೆ. ಸೇವಕನು ವಾಪಸ್ ಹೋಗಿ, ಅವರ ಪೇಶ್ವೆ ಬೇರೊಬ್ಬರಿದ್ದಾರಂತೆ, ಅವರು ಒಪ್ಪಿದರೆ ಬರುತ್ತಾರಂತೆ ಎಂದು ಹೇಳುತ್ತಾನೆ. ಇದು ಯಾರು ಇನ್ನೊಬ್ಬ ಪೇಶ್ವೆ ಎಂದು ಪೇಶ್ವೆಗೆ ಆಶ್ಚರ್ಯವಾಗುತ್ತದೆ. ತನ್ನ ಶೀಘ್ರ ಲಿಪಿಕಾರನನ್ನು ಕಳುಹಿಸಿ ದಾಸರನ್ನು ಕರೆದುಕೊಂಡು ಬರಲು ಹೇಳುತ್ತಾನೆ. ಈ ಶೀಘ್ರ ಲಿಪಿಕಾರನು ಬಹಳ ವೇಗವಾಗಿ ಬರೆಯುವ ತನ್ನ ಕೆಲಸಕ್ಕೆ ಪೇಶ್ವೆಯವರಿಂದ ಮೆಚ್ಚುಗೆ ಪಡೆದುಕೊಂಡು ಒಂದು ಬಂಗಾರದ ಲೇಖನಿಯನ್ನು ಬಹುಮಾನವಾಗಿ ಪಡೆದಿರುತ್ತಾನೆ. ಅದನ್ನು ಯಾವಾಗಲೂ ಕಿವಿಯ ಬಳಿ ಅಲಂಕಾರದ ರೂಪದಲ್ಲಿ ಸಿಕ್ಕಿಸಿಕೊಂಡಿರುತ್ತಾನೆ. ದಾಸರ ಬಳಿಗೆ ಅವನು ಬರುವ ವೇಳೆಗೆ ಇವರ ಪೂಜೆ ಮುಗಿದಿರುತ್ತದೆ. ಅವನು ಪೇಶ್ವೆಯವರ ಬಳಿ ಬರಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಆಗಲಿ, ಬರುತ್ತೇನೆ ಎಂದು ಹೇಳಿ ಅವನ ಕಿವಿಯ ಬಳಿ ಸಿಕ್ಕಿಸಿಕೊಂಡಿರುವ ಲೇಖನಿಯನ್ನು ಕಂಡು ಅದೇನೆಂದು ಕೇಳುತ್ತಾರೆ ವೆಂಕಟರು.
ಅವನು ಜಂಬದಿಂದ ತನ್ನ ಅತಿ ವೇಗವಾಗಿ ಬರೆಯುವ ಸಾಮರ್ಥ್ಯವನ್ನು ಮೆಚ್ಚಿ ಪೇಶ್ವೆಯವರು ಬಹುಮಾನವಾಗಿ ಕೊಟ್ಟಿರುವುದು ಎಂದು ತಿಳಿಸುತ್ತಾನೆ. ಆಗ ದಾಸರು, ಹಾಗಾದರೆ ನಾನು ಈಗ ಒಂದು ಪದ್ಯವನ್ನು ಹೇಳುತ್ತೇನೆ, ಅದನ್ನು ಬರೆದು ಕೊಡುವಿರಾ ಎನ್ನುತ್ತಾರೆ. ಅದು ಯಾವ ಮಹಾ ಕೆಲಸ ಹೇಳಿ ಎನ್ನುತ್ತಾನೆ ಆತ. ಆಗ ದಾಸರು ಅತ್ಯಂತ ಕ್ಲಿಷ್ಟವಾದ ಪದಗಳನ್ನು ಜೋಡಿಸಿ ಎಂತಹ ಶ್ರೀಮಂತನಂತನು ಶ್ರೀಕಾಂತೆಯ ಕಾಂತ ಎನ್ನುವ ಕೀರ್ತಿಯನ್ನು ರಚಿಸಿ ಅತ್ಯಂತ ವೇಗವಾಗಿ ಹಾಡುತ್ತಾರೆ. ಆ ಪದಗಳು ತಕ್ಷಣಕ್ಕೆ ಅವನಿಗೆ ಅರ್ಥವೇ ಆಗುವುದಿಲ್ಲ. ಒಂದು ಪದವನ್ನು ಅರ್ಥ ಮಾಡಿಕೊಂಡು ಬರೆಯುವಷ್ಟರಲ್ಲಿ ಅವರು ಎರಡು ಸಾಲುಗಳಷ್ಟು ಮುಂದಕ್ಕೆ ಹೋಗಿ ಬಿಟ್ಟಿರುತ್ತಾರೆ. ಎಷ್ಟು ಕಷ್ಟಪಟ್ಟು ಹೆಣಗಾಡಿದರೂ ಬರೆಯಲು ಆಗುವುದೇ ಇಲ್ಲ. ಆಮೇಲೆ ದಾಸರ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳುತ್ತಾನೆ. ಈ ಪ್ರಸಂಗ ಈ ಪ್ರಸಂಗದಿಂದ ದಾಸರಿಗೆ ಭಗವಂತನ ಸ್ತುತಿ ಮಾಡುವುದರಲ್ಲಿ ಇದ್ದ ಅಭಿಲಾಷೆ, ಕನ್ನಡ ಭಾಷೆಯ ಮೇಲಿದ್ದ ಹಿಡಿತ, ಅವರ ಮೇಧಾವಿತನ, ಕನ್ನಡದ ಮೇಲಿನ ಪ್ರೀತಿ ಇದೆಲ್ಲವೂ ತಿಳಿಯುತ್ತದೆ. ಪ್ರಸನ್ನ ವೆಂಕಟದಾಸರು ತಮ್ಮ ಶ್ರೀಮಂತವಾದ ಕನ್ನಡದಲ್ಲಿ ಸಾವಿರಕ್ಕೂ ಹೆಚ್ಚು ಕೀರ್ತನೆಗಳು, ಉಗಾಭೋಗಗಳು, ಸುಳಾದಿಗಳು ಹಾಗೂ ಪದಗಳನ್ನು ಬರೆದಿದ್ದರೂ ಸದ್ಯಕ್ಕೆ ಆರುನೂರ ಏಳು ಕೃತಿಗಳು ಮಾತ್ರ ಲಭ್ಯವಾಗಿವೆ. ಸಾವಿರ ಉಳಿಯ ಪೆಟ್ಟಿನಿಂದ ಒಂದು ಸುಂದರವಾದ ವಿಗ್ರಹ ಮೂಡಿ ಬರುವಂತೆ ಜೀವನದ ನಾನಾ ಕಷ್ಟಗಳ ಮಧ್ಯೆಯೂ ಪ್ರಸನ್ನ ವೆಂಕಟದಾಸರು ಹರಿದಾಸರಾಗಿ ಭಗವಂತನ ಪ್ರೀತಿಯನ್ನು ಉಂಡು ಜನರಿಗೆ ಅದನ್ನು ಪಡೆಯುವ ವಿಧಾನವನ್ನು ಬೋಧಿಸುವ ಮೂಲಕ ಸಾರ್ಥಕವಾದ ಜೀವನವನ್ನು ನಡೆಸಿ ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಹರಿಪಾದವನ್ನು ಸೇರಿಕೊಳ್ಳುತ್ತಾರೆ. ದಾಸವರೇಣ್ಯರಾದ ಪ್ರಸನ್ನ ವೆಂಕಟದಾಸರು ನಮ್ಮೆಲ್ಲರ ಮೇಲೂ ಕೃಪೆ ಮಾಡಿ ನಾವು ಸಹ ಭಗವಂತನ ಪ್ರೀತಿಗೆ ಪಾತ್ರರಾಗುವಂತೆ ಅನುಗ್ರಹಿಸಲಿ. ಹರಿ ಓಂ.